Hi Mysuru, Super Hits 93.5 Red FM ನ RJ Bhavana ಇವತ್ತು shopping ಮೋಡಲ್ಲಿದ್ದಾಳೆ. Because Sankranti ಹಬ್ಬ ಬರ್ತಾ ಇದೆ. ಹೇಳ್ತಾ ಇರ್ತೀನಿ ನಿಮಗೆ, ಸಂಕ್ರಾಂತಿ ಹಬ್ಬಕ್ಕೆ ಅದನ್ನ ತಗೊಳ್ಳಿ, ಇದನ್ನ ತಗೊಳ್ಳಿ, ಇದನ್ನ ತಗೊಂಡಿದ್ರೆ ನನಗೆ ಹೇಳಿ, ನಾನು ತಗೊಂಡಿರೋದು ನಿಮಗೆ ಹೇಳ್ತೀನಿ ಅಂತ. ವೆಲ್, ಬಟ್ಟೆ ಗಿಟ್ಟೆ ಎಲ್ಲ ತಗೊಂಡು ಬ್ಯೂಟಿಫುಲ್ ಆಗಿ ರೆಡಿ ಆಗೋದಂತೂ ಹೇಳಾಗೋಗಿದೆ. ಬಟ್ ಪೂಜೆ ಮಾಡೋದಕ್ಕೆ ಏನೇನೆಲ್ಲ ಬೇಕು ನಾ ಹುಡುಕ್ತಾ ಇದ್ದೆ. And finally here I have a one stop destination. ನನ್ನ ಹಿಂದೆ ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗ್ತಾ ಇರುತ್ತೆ, ಶ್ರೀ ರಾಘವೇಂದ್ರ ಪೂಜಾ ಭಂಡಾರಿಗೆ ನಾನು ಬಂದಿದ್ದೀನಿ. ಇಲ್ಲಿ ನಿಮಗೆ ಒಂದು ಊದ್ಗಡ್ಡೆಯಿಂದ ಹಿಡಿದು ತೋರಣ, ಆಮೇಲೆ ಆರತಿ ಮಾಡೋಕ್ಕೆ ಯೂಸ್ ಮಾಡುವಂತಹ ಪುಟ್ಟ ಪುಟ್ಟ ಪಾತ್ರೆಗಳು, ಇನ್ಫ್ಯಾಕ್ಟ್ ಕ್ಯೂಟ್ ಕ್ಯೂಟ್ ಆಗಿರೋ ಪಾತ್ರೆಗಳು, ರಂಗೋಲಿ ಬಿಡಬೇಕು ಅಂತ ಹೇಳಿದ್ರೆ ಅದು ಜಾಲರಿ ಎಲ್ಲ ಬರುತ್ತೆ, ಅದು ಎಲ್ಲ ಇದೆ. ಪ್ಲಸ್ ಎಳ್ಳು ಬೆಲ್ಲ ಕೂಡ ಇದೆ. ಆ್ಯಂಡ್ ಇದನ್ನೆಲ್ಲ ನನಗೆ shopping ಮಾಡಿಸ್ತಾ ಇದ್ದಾರೆ. ಇವಾಗಲೇ ಹೇಳಲ್ಲ, ಒಳಗೋದ್ಮೇಲೆ ಹೇಳ್ತೀನಿ, ಬನ್ನಿ. ವಾವ್, ಶಾಪೇ ಎಷ್ಟು ಬ್ಯೂಟಿಫುಲ್ ಆಗಿದೆ. ಇನ್ಫ್ಯಾಕ್ಟ್ ಅದು ಮ್ಯಾನೇಜಿಂಗ್ ಡೈರೆಕ್ಟರ್ ಕೂಡ ಬ್ಯೂಟಿಫುಲ್ ಆಗಿದ್ದಾರೆ. ಹಲೋ ಮೇಡಮ್, Sankranti ಹಬ್ಬದ ಹಾರ್ದಿಕ ಶುಭಾಶಯಗಳು.
Hello Bhavana, thank you, same to you. Welcome to our Pooja Bhandar.
Yes, ತುಂಬಾನೇ ಸೂಪರ್ ಆಗಿದೆ ಪೂಜಾ ಭಂಡಾರ್. ಎಲ್ಲೆಲ್ಲಿ ನೋಡಿದ್ರು ಕೂಡ ಘಮ ಘಮ ಅಂತ ಇರುವಂತಹ ಸುವಾಸನೆ ಒಂದ್ ಕಡೆ, ಪ್ಲಸ್ ಏನೋ ತುಂಬಾ ಕಲರ್ಫುಲ್ ಆಗಿದೆ. ಒಳ್ಳೆ ಪಾಸಿಟಿವಿಟಿ ನನಗೆ ಅನ್ನಿಸ್ತಾ ಇದೆ ಇಲ್ಲಿಗೆ ಬಂದಿದ್ದು. ಬೈ the way, ನಿಮಗೂ ಕೂಡ ತುಂಬಾನೇ ಪಾಸಿಟಿವ್ ಫೀಲಿಂಗ್ ಇಲ್ಲಿಗೆ ಬರುತ್ತೆ. Meet the proprietor of Shri Raghavendra Pooja Bhandar, Vijaya Ravi ಅವರು.
ನಮಸ್ತೆ.
ಸೊ ವಿಜಯ ರವಿ ಅವರೇ, shopping ಮಾಡ್ಸಕ್ ನನಗೆ ನೀವು ರೆಡಿನಾ?
ಓ ಖಂಡಿತ, ಒಂದೊಂದಾಗಿ ಎಲ್ಲಾನು ತೋರಿಸ್ತೀವಿ, ಬನ್ನಿ.
ಎಸ್, ಒಂದೊಂದಾಗಿ ಅಂತ ಹೇಳಿದ್ರೆ ನಾವು ಮನೆ ಮುಂದೆ ಬಿಡುವಂತಹ ರಂಗೋಲಿ ಆಗಿರ್ಬೋದು, ಆ್ಯಂಡ್ then ಮಡಿಕೆ ಕುಡ್ಕೆಗಳಿರ್ತೀವಿ ನಾವೆಲ್ಲರೂ ಕೂಡ, ಎಳ್ಳು ಬೆಲ್ಲನ ಹಾಕಿ ಅದಾಗಿರ್ಬೋದು, ಪ್ಲಸ್ ಆರತಿ ಮಾಡೋದಕ್ಕೆ ತಟ್ಟೆ, ಎಳ್ಬಿರೋದಕ್ಕೆ ತಟ್ಟೆ ಎಲ್ಲ ಕೂಡ ಇಲ್ಲಿ ಸಿಗುತ್ತೆ. Let start with rangoli. Okay okay, yeah.
okay,
ಸುಗ್ಗಿಯ ಹಬ್ಬ ಸಂಕ್ರಾಂತಿ ಅಂತ ನಾನಂತೂ ಹೇಳ್ತಾನೆ ಇರ್ತೀನಿ, ಆ್ಯಂಡ್ ನಿಮ್ಮೆಲ್ರಿಗೂ ಗೊತ್ತಿರೋದೇ. ಬಟ್ ಈ ಸುಗ್ಗಿಯ ಹಬ್ಬದಲ್ಲಿ ತುಂಬಾನೇ ಕಲರ್ಫುಲ್ ಆಗಿ ಒಂದು ವಿಚಾರ ಇದ್ದೇ ಇರುತ್ತೆ, the most common in fact. ಈ ಒಂದು ವಿಚಾರಕ್ಕೆ ಕಾಂಪಿಟೇಷನ್ಗಳು ನಡೆಯುತ್ತೆ. ಹೆಣ್ಮಕ್ಳು ಹೆಣ್ಮಕ್ಳು ಜಿದ್ದಾ ಜಿದ್ದಿ ಆಡ್ತಾರೆ, ಏರಿಯಾ ಏರಿಯಾಗಳಲ್ಲಿ ಸಂಭ್ರಮಿಸ್ತಾ ಇರ್ತಾರೆ. ಆ್ಯಂಡ್ ಏನು ಅದು ಅಂತ ನೀವು ಕೇಳೋದೇ ಆದರೆ ರಂಗೋಲಿ, ರಂಗಾವಳ್ಳಿ ಅಂತ ಕೂಡ ಹೇಳ್ತೀವಿ. ಸೊ ನಮಗೆ ವಿಜಯ ಅವರು ಇವಾಗ ತೋರಿಸ್ತಾರೆ. ರಂಗೋಲಿ ನಾವು ಬಿಡಿಸ್ಬೇಕು ಅಂತ ಹೇಳಿದ್ರೆ ಆಯುಧಗಳು ಬೇಕು, ಅದು ತುಂಬಾ ಈಸಿಯಾಗಿರುವಂಥವು ಇಲ್ಲಿ ಸಿಗುತ್ತೆ. ಸೊ ವಿಜಯ ಅವರೇ, ಯಾವ ಯಾವ ಆಯುಧ ನಾವು ಬಳಸ್ಬೋದು ಹೆಣ್ಮಕ್ಳು?
ಈಗ ಟೈಮ್ ಇರೋದಿಲ್ಲ, ತುಂಬ ಬೇಗ ಕ್ವಿಕ್ಕಾಗಿ ಆಗಬೇಕು ಅಂತಂದರೆ ನೋಡಿ ಈ ಥರ Instant rangoli ಅಷ್ಟು.
ಹಾಂ, I love the word instant rangoli.
ಹಾಂ,
ಏ ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅದು. ಆ್ಯಂಡ್ ಈ ಥರ ಸ್ಯಾಶೆಟ್ಸ್ ಗುಡ್.
ಇದು ಈ ಥರ ಇದು ಕಲರ್ಸ್ ಎಲ್ಲ ಹಾಕಿ ಸುಮ್ಮನೆ ಇದು ಮಾಡಿದ್ರೆ ಸಾಕು, ಬಂದ್ಬಿಡುತ್ತೆ.
ಹೀಗಿಟ್ರೆ ಬಂದ್ಬಿಡುತ್ತೆ ರಂಗೋಲಿ, ಎಫರ್ಟ್ಲೆಸ್.
ಹಾಂ ಹಾಂ, ಎಫರ್ಟ್ಲೆಸ್.
ಹಾಂ,
ಇದು ಅಷ್ಟೇ, ದೇವ್ರ ಮುಂದೆ ಎಲ್ಲ ಶಂಕು, ಚಕ್ರ, ಸ್ವಸ್ತಿಕ್ಕು, Kamala.
yes, this is very beautiful. In fact ಕಮಲದ ಹೂವಿದೆ, ಆಮೇಲೆ ಇಲ್ಲಿ ಶಂಕು ಇದೆ, ಆಮೇಲೆ ಹಾಂ ಸ್ವಸ್ತಿಕ್ ಇದೆ.
ಹ್ಞೂ,
ಇದೆಲ್ಲ ತುಂಬಾನೇ Special ಆ್ಯಂಡ್ ಆಸ್ಪೀಷಿಯಸ್ ಅಂತಾನು ಹೇಳ್ತೀವಿ.
Special ಆಗಿ ಕಾಣ್ತದೆ. ದೇವ್ರ ಮುಂದೆ ಹಾಕೋಕ್ಕೆ ಟೈಮ್ ಇರಲ್ಲ ಈಗ ಎಲ್ಲರೂ ಬೆಳಿಗ್ಗೆ ಚೆನ್ನಾಗೂ ಕಾಣಿಸ್ಬೇಕು ಆ ಥರ.
ಟೈಮು ಇರಲ್ಲ, ಚೆನ್ನಾಗೂ ಕಾಣಿಸ್ಬೇಕು.
ಹಾಗಾಗಿ ಬೇಕೇ ಬೇಕು.
ಹಾಗಿದ್ರೆ ಇದೆಲ್ಲ ಬೇಕೇ ಬೇಕು.
ಇದೆಲ್ಲ ಸಿಗತ್ತೆ. ಅದಲ್ಲದೆ ಇನ್ನೂ ಈಸಿ ಅಂದರೆ
ಸೂಪರ್ ಈಸಿ,
ತೆಗೆದು ಸ್ಟಿಕ್ ಮಾಡಿಬಿಡ್ಬೋದು.
2 ಮಿನಿಟ್ಸು ಬೇಕಾಗಿಲ್ಲ ಇದಕ್ಕೊಂದು 30 ಸೆಕೆಂಡ್ಸ್ ಇದ್ರೆ ಸಾಕು. ಸೊ ಈ ಥರ ಸ್ಟಿಕ್ ಮಾಡುವಂತಹ ರಂಗೋಲಿ ಕೂಡ ಸಿಗುತ್ತೆ. ಆ್ಯಂಡ್ ಶೀಟ್ಸ್ ಮೇಲೆ ಇರುವಂಥದ್ದು ಇದು. ಈಸಿಯಾಗಿ ಹಿಂಗೆ ವ್ರ್ಯಾಪ್ ಮಾಡಿ ಟಕ್ ಅಂತ ಹಾಕ್ಬಿಟ್ರೆ ಆಗೋಯ್ತು.
ಇದು ಅಷ್ಟೇ, ಅದೇ ಥರ ದೊಡ್ಡದು ಇನ್ಸ್ಟೆಂಟ್
ಯಾ, ಇನ್ಸ್ಟೆಂಟ್ ರಂಗೋಲಿಯ ಬಿಗರ್ ವರ್ಷನ್ ಇದು. ನನ್ನಂತವ್ರಿಗಂತೂ ತುಂಬಾನೇ ಹೆಲ್ಪ್ ಆಗುತ್ತೆ. In fact colourful version, see all ಪ್ರಿಟಿಯಾ.
ಇದು colourful.
So ತುಂಬಾನೇ ಕ್ವಿಕ್ಕಾಗಿ sankranti ಹಬ್ಬನ ಎಲ್ಲರೂ ಕೂಡ ಸೆಲೆಬ್ರೇಟ್ ಮಾಡಬಹುದು. ಸೊ ಕ್ವಿಕ್ಕಾಗಿ ಸೆಲೆಬ್ರೇಟ್ ಮಾಡಬೇಕು ಅಂದರೆ ನೀವು ಶ್ರೀ ರಾಘವೇಂದ್ರ ಪೂಜಾ ಭಂಡಾರಕ್ಕೆ ಬರಲೇಬೇಕು. ಸರಿ, ಇವಾಗ ರಂಗೋಲಿ ಮುಗ್ದಿದ್ದಾಗಿದೆ. I have something very special to show to you, so wait. Rangoli ಬಿಡೋದು ಹೇಗೆ ಅಂತ ತಿಳ್ಕೊಂಡಿದ್ದಾಯ್ತು, ಅದು ಸೂಪರ್ ಇನ್ಸ್ಟೆಂಟ್ ಆಗಿ. ಇವಾಗ ಇಲ್ಲಿ ನೋಡಿ, ಈ ಮಡಿಕೆಗಳಿದೆ ಆ್ಯಂಡ್ ಇದ್ರ ಮೇಲೆ ಕುಡಿಕೆಗಳಿರ್ತಾ ಇದ್ವು. ಆ್ಯಕ್ಚುಲಿ ಕೆಲವೊಂದಕ್ಕೆಲ್ಲ ಪೇಂಟ್ ಮಾಡಿರ್ತಾರೆ. ಸೊ ಇದು ರಾ ವರ್ಷನ್.
ಹೌದು.
<laughs> ಇದನ್ನ ಹಾ
ಇದರಲ್ಲಿ ಏನು ಗೊತ್ತಾ, ಹಬ್ಬದ ದಿನ ಮಕ್ಕಳಿಗೆ ಇದರಲ್ಲಿ ಎಳ್ಳು, ಬೆಲ್ಲ, ಎಲ್ಚಿ ಹಣ್ಣು, ಆಮೇಲೆ ಕಾಯಿನ್ಸು ಎಲ್ಲ ಹಾಕಿ ಮಕ್ಕಳನ್ನ ಸಾಯಂಕಾಲದೊತ್ತು ಹಸೆಮಣೆ ಮೇಲೆ ಕೂರಿಸಿ ಅವ್ರಿಗೆ ಈ ಮನೇಲಿ ಹಿರಿಯರು ಎರಿತಾರೆ.
ತಲೆ ಮೇಲಿಂದ.
ಅದನ್ನು ಖುಷಿ ನಮಗೆಲ್ಲ.
ಓಕೆ,
ಆವಾಗ ಸಣ್ಣ ಮಕ್ಕಳಿದ್ದಾಗ ನಮಗೆ ಮಾಡಿಸ್ಕೊಳ್ಳೋದಂದ್ರೆ ತುಂಬ ಖುಷಿ ಆಗ್ತಾಯಿತ್ತು, ಕಾಯ್ತಾ ಇರ್ತಿದ್ವು ಖಂಡಿತ.
ನೀವು ಮಾಡಿಸ್ಕೊಂಡಿದ್ದೀರಾ? ಗಿಫ್ಟ್ ಸಿಗ್ತಾ ಇತ್ತಾ?
ಹ್ಞೂ, ಅದು ಕಾಯಿನ್ಸ್ ಎಲ್ಲ ಬೀಳ್ತಿತ್ತಲ್ಲ.
ಹೋದನ್ನೆಲ್ಲ ಎತ್ಕೊಳ್ಳೋದು.
ಸರಿ, ಇದು ಮಕ್ಕಳಿಗೆ ಆಯುಸ್ಸು, ಆರೋಗ್ಯ ಎಲ್ಲ ವೃದ್ಧಿ ಆಗಲಿ ಅಂತ ಪ್ರತಿ sankranti ದಿನ ಎಲ್ಲ ಮಕ್ಕಳನ್ನು ಕೂರಿಸಿ ಕೊನೆಯಲ್ಲಿ ಅದನ್ನು ಹಿರಿಯರು ಎರಿತಾ ಇದ್ರು.
ಸೂಪರ್
ಅದಕ್ಕೋಸ್ಕರ ಇದು ಯೂಸ್ ಮಾಡೋವಂಥದ್ದು.
ಸೂಪರ್.
ಅದು ನಮ್ಮಲ್ಲಿ ಸಿಗತ್ತೆ
ನೋಡಿ, ಮಡಕೆ ತಗೊಳಕ್ಕೆ ಅಂತ ನಾನು ಬಂದೆ. ಅಂದ್ರೆ ಈ ಪುಟ್ ಪುಟ್ ಕುಡ್ಕೆಗಳು ತಗೊಂಡು ಹೋಗು ಅಂತ ಅವರೇ ಸಜೆಸ್ಟ್ ಮಾಡಿದ್ರು. ಬಟ್ ಇದರಿಂದ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. Then she said, so Sankranti ಹಬ್ಬದ ದಿನ ಸಂಜೆ ಹೊತ್ತು ಮಕ್ಳ ತಲೆ ಮೇಲಿಂದ ಇದನ್ನ ಹಾಕಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಬೇಕು ಅಂದ್ರೆ ನನ್ನಂತ ದೊಡ್ಡವರು ಕೂಡ ಹಾಕಿಸ್ಕೋಬೋದು. ಸೊ ಬೋತ್ ಪುಟಾಣಿ ಆ್ಯಂಡ್ ಬಟಾಣಿ can enjoy ಅಲ್ವಾ ಆಂಟಿ?
ಖಂಡಿತ.
Yeah, super.
ಈಗ ಇದೆಲ್ಲ ಫ್ಯಾನ್ಸಿ ಈಗ.
Yes, fancy show off time ಇವಾಗ.
ಎಳ್ಳು ಬೀರಕ್ಕೆಲ್ಲ ತೊಗೊಂಡೋಗುವಂಥ ಟ್ರೇಗಳು ಚೆನ್ನಾಗಿದೆ.
ಟ್ರೇಸ್ ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ಇದನ್ನೆಲ್ಲ ಮನೆಯಲ್ಲಿ ನಾವು ಮಾಡ್ಬೋದು ಅಂತೆಲ್ಲ ಸಿಂಪಲಾಗಿ ಹೇಳ್ತಾ ಇರ್ತಾರೆ, ಬಟ್ ಯಾರೂ ಬಗ್ಗೆ ಮಾಡೋಲ್ಲ. ಸೊ ಆರಾಮಾಗಿ ನೀವು ಇಲ್ಲಿಗೆ ಬನ್ನಿ, ಶ್ರೀ ರಾಘವೇಂದ್ರ ಪೂಜಾ ಭಂಡಾರಕ್ಕೆ ಬಂದರೆ ಇದೆಲ್ಲ ಸಿಗುತ್ತೆ ನಿಮಗೆ. ಆ್ಯಕ್ಚುಲಿ ಇದೆಲ್ಲ ಪ್ಲಾಸ್ಟಿಕ್ ಅಂತದ್ದು, ಸೊ ಆರತಿ ಎತ್ತೋದಕ್ಕೆ ಇದು ವೆರಿ ಸೂಟಬಲ್ ನಿಮಗೆ.
ಪ್ಲಾಸ್ಟಿಕ್ ಇದು, ಇದು ಮೆಟಲ್ದಿದೆ. ಇದು ಆರ್ತಿನೂ
ಎಳ್ಳು ಬೀರೋದಕ್ಕೆ ಹೋಗಬೇಕು ಅಂದರೆ ಎಲ್ಚಿ ಹಣ್ಣು ಇಟ್ಕೋಬೋದು, ಅರಿಶಿನ ಕುಂಕುಮ ಇಟ್ಕೋಬೋದು, ಅಕ್ಷತೆ ಇಟ್ಕೋಬೋದು, ಆಮೇಲೆ ಕಬ್ಬು ಇಟ್ಕೋಬೋದು, ಆ್ಯಂಡ್
ಆಮೇಲೆ ಕುಸುರಿ ಕಾಳು ಎಲ್ಲ ಇರುತ್ತೆ.
ಹಾಂ ಹುಸ್ರಿ ಕಾಳು ಇಟ್ಕೋಬೋದು, ಇನ್ನೊಂದು ಎಳ್ಳು ಬೆಲ್ಲ ಇಟ್ಕೋಬೋದು, ಸಕ್ಕರೆ ಹಚ್ಚಿಟ್ಕೋಬೋದು. ಇದು ಚೆನ್ನಾಗಿದೆ. ಆ್ಯಂಡ್ ಆ್ಯಕ್ಚುಲಿ ಇದ್ರಲ್ಲಿ ಒಂದು ವಿಶೇಷತೆ ಇದೆ ಆಯಿತಾ, ನೀವು ಪಿಕಾಕ್ ಅಂತ ಅನ್ಕೋತಾ ಇರ್ತೀರ, ಬಟ್ ಟಕ್ ಅಂತ ಹಿಂಗೆ ಸ್ಲೈಡ್ ಮಾಡಿದ್ರೆ ನಿಮಗೆ ಅರಿಶಿನ ಕುಂಕುಮ ಗಂಧ, ಹಾಂ, ಸೊ ಆಲ್ ಇನ್ ಒನ್.
ಅರಿಶಿನ, ಮಂತ್ರಾಕ್ಷತೆ ಎಲ್ಲ ಹಾಕಿ
ತುಂಬಾ ಕ್ಯೂಟ್ ಕ್ಯೂಟಾಗಿ ಪ್ರಿಟಿ ಪ್ರಿಟಿಯಾಗಿ
ಈ ಥರದ್ದು ಇನ್ನೂ ಬೇಕಾದಷ್ಟು ಐಟಮ್ಸ್ ಇದೆ.
fancy items, show off items ಇದೆ. ಹೆಣ್ಮಕ್ಳಿಗೂ ಖುಷಿ ಆಗಬೇಕು, ದೇವ್ರಿಗೂ ಸ್ವಲ್ಪ ಖುಷಿ ಆಗಬೇಕು. ಸೊ ಎಕ್ಸ್ಟ್ರಾ ನಮ್ಗೆ ಏನಾದ್ರು ಕೊಡಬೇಕು ಅಂದರೆ ನೀವು ಇದನ್ನೆಲ್ಲ ಖರೀದಿ ಮಾಡಲೇಬೇಕು. ಸೊ ಎಳ್ಬಿರೋದಕ್ಕೆ ಪ್ಲೇಟ್ಸ್ ಎಲ್ಲ ನೀವು ನನಗೆ ಕೊಟ್ಟಿದ್ದಾಯಿತು, ನಾನು ಇದೆಲ್ಲ ಖರೀದಿ ಮಾಡೇ ಮಾಡ್ತೀನಿ ಅಂತ ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಡಿದ್ದು ಆಯಿತು. ಇವಾಗ ಎಳ್ಬೀರಕ್ಕೆ ಹೋಗಬೇಕು ಅಂದರೆ ಎಳ್ಳು ಬೇಕೇ ಬೇಕು, ಕರೆಕ್ಟ್ ಅಲ್ವಾ?
ಖಂಡಿತ ಅದನ್ನು ನಾವು HomeMade ಹೈಜೆನಿಕ್ ಆಗಿ ಮನೆಯಲ್ಲೇ ತಯಾರು ಮಾಡೋ ಇಲ್ಲಿ ಮಾರಾಟ ಮಾಡ್ತಾ ಇದ್ದೀವಿ.
ಹಾಂ,
ಖಂಡಿತ ನೀವು ತಗೊಳ್ಳೇಬೇಕು.
ತಗೊಂಡೇ ತಗೋತೀನಿ. ಇವಾಗ ಎಳ್ಳು ಬೀರ್ಬೇಕು.
ಮತ್ತು ಸಕ್ಕರೆ ಅಚ್ಚು ಕೂಡ.
ವಾವ್, ಸಕ್ಕರೆ ಅಚ್ಚು ಮನೆಯಲ್ಲಿ ಮಾಡೋದು,
ಹೌದು, ಡಿಸೈನ್ ಅದು ಇರೋದೆಲ್ಲ ಹೋಗಲಿ.
ಅಬ್ಬಾ.
ನಿಮಗೆ ಯಾಕೆ ಎಳ್ಳು ಬೀರ್ತಾರೆ ಅಂತ ಗೊತ್ತಾ sankranti ದಿನ?
ಇಲ್ವೇ, ನಾನಂತೂ ತಿನ್ನೋದಕ್ಕೆ ಬೇಕು ಅಂತ ಅನ್ಕೊಂಡಿದ್ದೆ.
ಬಟ್
ಹಾಂ,
ಖಂಡಿತ ಅಲ್ಲ, ಸೈಂಟಿಫಿಕ್ ಆಗುವೆ ನಮಗೆ ಈ ಚಳಿಗಾಲದಲ್ಲೆಲ್ಲ dry skin, oil content ಕಡಿಮೆ ಆಗಿ ಗೊತ್ತಲ್ಲ, ಎಲ್ಲ ಚಳಿಗೆ ಒಡೆದು ಎಲ್ಲ ಇದಾಗಿರುತ್ತೆ.
oil content, ಹಾಂ, ಆಲ್ರೆಡಿ ನಂಗೂ ಹಾಗೆ ಆಗೋಗಿದೆ.
ನಮ್ಮ ತಗೊಳ್ಳೋವಂಥ ಆಹಾರದಲ್ಲಿ ಎಣ್ಣೆ ಅಂಶ ಇರಬೇಕು. ಅದಕ್ಕೆ ಹಿರಿಯರು ಅದನ್ನು ಈ ರೂಪದಲ್ಲಿ ಸೇರಲಿ ಅಂತ, ಬರೀ ಎಳ್ಳು ತಿಂದರೆ ಅದು ಪಿತ್ತ.
ಕರೆಕ್ಟ್.
ಅದಕ್ಕೆ ಅದ್ರ
ಬರೀ ಈ ಬೆಲ್ಲನ ಹಾಯ್ಕೊಂಡು ತಿಂದ್ರು ಪಿತ್ತ.
ಜೊತೆಗೆಲ್ಲ ಕಡಲೆ ಬೀಜ, ಬೆಲ್ಲ, ಆಮೇಲೆ ಎಳ್ಳು. ಅದು ಎಳ್ಳು ಹುರಿಬೇಕು, ಇದಾಗಿ ತಿನ್ನಬಾರ್ದು, ಹಸಿಯಾಗಿ ತಿಂದರೂ ಅದು ಪಿತ್ತ.
ಓಕೆ,
ಹಾಗಾಗಿ ಅದೆಲ್ಲ ಸೇರಿ ತಿಂದರೆ ಆ ಕಾಲದಲ್ಲಿ ನಮಗೆ ಶಕ್ತಿ, ದೇಹಕ್ಕೆ ಬೇಕಾದ ಎಣ್ಣೆ ಅಂಶ ಸಿಗುತ್ತೆ ಅಂತ.
ಶಕ್ತಿ ಬರುತ್ತೆ, ಸಿಗುತ್ತೆ ಅಂತ ಹೇಳಿ.
ಅದು ಅಲ್ಲದೆ ಸೂರ್ಯ ತನ್ನ ರಾಶಿನ ಬದಲಿಸಿ ಮಕರ ರಾಶಿಗೆ ಬರ್ತಾನೆ.
ಸೂಪರ್, ಕರೆಕ್ಟ್.
ಉತ್ತರಾಯಣ ಪುಣ್ಯಕಾಲ ಇದು.
ಎಲ್ಲ ಒಳ್ಳೇದಾಗತ್ತೆ ಜನರಿಗೆ.
ಅದು ಎಲ್ಲ ಒಳ್ಳೆ ಕಾಲ ಶುರು ಆಗುತ್ತೆ ಅವತ್ತಿಂದ. ಅಂದರೆ ನೀವು ಕೇಳಿರ್ಬೋದು, ಮಹಾಭಾರತದಲ್ಲಿ ಭೀಷ್ಮ ಈ ದಿನಕ್ಕೋಸ್ಕರ ಕಾಯ್ತಾ ಇದ್ರು ಅಲ್ವಾ?
ಓ ಹಾ,
ಇದರಲ್ಲಿ ಬಾಣದ ಶರಶೈಲಿಯಲ್ಲಿ ಮಲಗಿ ಅವರು ಪ್ರಾಣತ್ಯಾಗ ಮಾಡೋಕ್ಕೆ ಈ ದಿನವೇ ಕಾಯ್ತಾಯಿದ್ರು ಎಷ್ಟೋ ದಿನ ಮಲ್ಕೊಂಡು.
ಹೌದು,
ಹಾಗಾಗಿ ತುಂಬ ಒಳ್ಳೆಯ ದಿನ ಸಂಕ್ರಾಂತಿ, ಒಳ್ಳೆಯ ಕಾಲ ಶುರುವಾಗೋಂಥದ್ದು.
ಸೂಪರ್.
ಸೂರ್ಯ ಉತ್ತರ ದಿಕ್ಕಿನಲ್ಲಿ ಚಲಿಸೋಕ್ಕೆ ಶುರು ಮಾಡ್ತಾನೆ, ಆ ಸಂಕೇತವಾಗಿ. ಆಮೇಲೆ ಧಾನ್ಯ ಎಲ್ಲ ಹೊಸದಾಗಿ ಬಂದು ಫಸಲಿಗೆ ಬಂದು ಕುಯ್ಯೋ ಕಾಲ ಇದು. ಹಾಗೆ ಅದು ಸಂಭ್ರಮ ಅಲ್ವಾ, ಹೊಸದು ಬಂದಾಗ ಅದನ್ನೆಲ್ಲ ಫಸ್ಟು ಕುಯ್ದು ದೇವ್ರಿಗೆ ಸಮರ್ಪಣೆ ಮಾಡಿ ಅದರಲ್ಲಿ
ತದನಂತರ ಎಲ್ಲರೂ ಕೂಡ ತಗೊಳ್ಳಿ, ಎಲ್ರಿಗೂ ಒಳಿತಾಗ್ಲಿ ಅನ್ನುವಂಥದ್ದು.
ತಗೊಳ್ಬೇಕು.
ಗ್ರೇಟ್.
ಆದ್ದರಿಂದ
ಸೊ ಯಾಕೆ ವಿಶೇಷ ಸಂಕ್ರಾಂತಿ ಹಬ್ಬ?
ಆಮೇಲೆ ಹಳ್ಳಿಗಳಲ್ಲಿ ನೋಡಿರ್ಬೋದು, ಹಸುಗಳನ್ನ ಪೂಜೆ ಮಾಡ್ತಾರೆ, ಎತ್ತುಗಳನ್ನ ಕಿಚ್ಚಾಯಿಸ್ತಾರೆ. ರೈತರಿಗಂತೂ ತುಂಬ ಸಂಭ್ರಮವೋ ಸಂಭ್ರಮ.
ಹಾ,
ಒಟ್ಟಿನಲ್ಲಿ ಒಂಥರ ಎಲ್ಲ ಕಡೆನೂ ಎಲ್ಲರಿಗೂ, ಅವರು ಇವರು ಅಂತಲ್ಲ, ಎಲ್ಲ ಥರ ಜನಗಳಿಗೂ ಎಲ್ಲರಿಗೂ ಇದೊಂದು ವಿಶೇಷವಾದ ದಿನ.
ಫೆಸ್ಟಿವ್ ಮೂಡ್ ಇರುತ್ತೆಲ್ಲ ಕಡೆ. ಸೂಪರ್. ಸೊ ಇಷ್ಟೊಂದೆಲ್ಲ ಐಟಮ್ಸ್ ಇಲ್ಲಿ ಖರೀದಿ ಮಾಡಿದ್ದೀನಿ ಆ್ಯಂಡ್ ಖರೀದಿ ಮಾಡಿದ್ದೀನಿ ಅಂತ ಹೇಳಿದ್ಮೇಲೆ ಫೈನಲ್ ಆಗಿ ಮನೆಯಲ್ಲೇ ಮಾಡುವಂತಹ ಎಳ್ಳು ಬೆಲ್ಲ ಪ್ಲಸ್ ಮೋಸ್ಟ್ ಇಂಪಾರ್ಟೆಂಟ್ಲಿ ಅಚ್ಚು ಹೇಗೆ ಮಾಡೋದು?
ಸಚ್ಚು. ಹೌದು.
ಸೊ ವಿದ್ಯಾ ಅವರೇ, ನನ್ನ shopping ಮುಗೀತಾ?
ಇಲ್ಲ, ಖಂಡಿತ ಇಲ್ಲ. ನಿಮಗೆ ಒಂದು ಎಕ್ಸ್ಕ್ಲೂಸಿವ್ ಆಗಿರೋದು ಒಂದು Special ಐಟಮ್ ತೋರಿಸ್ತೀನಿ.
ಇನ್ನೂ ಒಂದು Special ಐಟಮಾ?
ಹೌದು, ನೀವು ಎಲ್ಲೂ ನೋಡಿರಲ್ಲ, ಇಲ್ಲಿ ಮಾತ್ರ ಸಿಗೋವಂಥದ್ದು.
ಸೂಪರ್. Yes, Shri Raghavendra Pooja Bhandar exclusive super hits 93.5 Red FM ಅಲ್ಲಿ ನೀವು ನೋಡ್ತಾ ಇದ್ದೀರಾ RJ Bhavana ಜೊತೆ ಆ್ಯಂಡ್ ಪ್ರೊಪ್ರೈಟರ್ ವಿಜಯ ರವಿ ಅವರು ಇದ್ದಾರೆ. ಏನಿದು?
ಇದೇನಿರ್ಬೋದು ಹೇಳಿ?
ನಾನು ಭತ್ತ ಅಂತ ಒಂದು ಗೊತ್ತಾಗ್ತಾ ಇದೆ, ಬಟ್ ಭತ್ತ ಇಷ್ಟೊಂದು ಚಿಕ್ಕದಾಗಿ ಅಲೈನ್ ಆಗಿರೋದು ಏನು ಅಂತ ಗೊತ್ತಾಗ್ತಲ್ಲ.
ಇದು ಆ್ಯಕ್ಚುಲಾಗಿ ಭತ್ತದ ತೋರಣ.
ಸೀರಿಯಸ್ಲಿ? ವಾವ್ಯಾ, ಭತ್ತದ ತೋರಣ.
ಇದು
ಮಾವಿನ ತೋರಣ ನೋಡಿದೀವಿ, ಪ್ಲಾಸ್ಟಿಕ್ ಮಾವಿನ ತೋರಣ ನೋಡಿದೀವಿ, ಬಟ್ ತುಂಬಾ Special ಆಗಿದೆ ಇದು.
ಇದು ಮನೆ ಮುಂದೆ ಕಟ್ಟಿದ್ರೆ ಧಾನ್ಯ ಲಕ್ಷ್ಮಿ ಇದ್ದಂಗೆ ನಿಮಗೆ ಪಾಸಿಟಿವ್ ಎನರ್ಜಿ ಒಳಗಡೆ ಬರ್ತಾ ಇರತ್ತೆ. ಇದು ನೀವು ಎಲ್ಲೂ ನೋಡಿಲ್ಲ, ಹಿಂದಿನ ಕಾಲದಲ್ಲೆಲ್ಲ ಕಟ್ತಾಯಿದ್ರು. ಈಗ ನಾವು ಇನ್ವೆನ್ಷನ್ ಮಾಡಿ ಈಗ ತಂದು ಇಲ್ಲಿ ಮಾಡ್ತಾ ಇದ್ದೀವಿ.
ಸೂಪರ್.
ಖಂಡಿತ ನೀವು ತಗೊಳ್ಳೇಬೇಕು.
ಡೆಫಿನೆಟ್ಲಿ ತೊಗೊಂಡು ಹೋಗೇ ಹೋಗ್ತೀನಿ, because ಇದು ಬರೀ ಹಳ್ಳಿಗಳಲ್ಲಿ ಮಾತ್ರ ನೋಡೋದಕ್ಕೆ ಸಾಧ್ಯ. ಆ್ಯಂಡ್ ಅದು ಇಷ್ಟೊಂದು ಕ್ಲೀನಾಗಿ ಹಳ್ಳಿಗಳಲ್ಲಿ ನಾನು ಕೂಡ ನೋಡಿಲ್ಲ. ಅವ್ರು ಆ ಕಡೆ ಈ ಕಡೆ ಹಾಕಿರ್ತಾರೆ ಗೊಂಚು ಗೊಂಚಲು. So this is very beautiful. If you want to buy it, then ನೀವು ಶ್ರೀ ರಾಘವೇಂದ್ರ ಪೂಜಾ ಭಂಡಾರಕ್ಕೆ ಬರಲೇಬೇಕು. ಹೌದು, ಅವ್ರು ಹೇಳ್ದಾಗೆ ಈ ಧಾನ್ಯಗಳೆಲ್ಲ ಲಕ್ಷ್ಮೀ ಥರ. ಸೊ ನಿಮ್ಮ ಮನೆಗೆ ಲಕ್ಷ್ಮಿ ಬರಬೇಕು ಆ್ಯಂಡ್ ಸಂಕ್ರಾಂತಿ ಹಬ್ಬನ the actual auspicious traditional ವೇನಲ್ಲಿ ಸೆಲೆಬ್ರೇಟ್ ಮಾಡಬೇಕು ಅಂದರೆ this has to be one of the items that you have to purchase this Sankranti ಹಬ್ಬ. ಆ್ಯಂಡ್ ಇದ್ರ ಜೊತೆಗೆ ಇನ್ನೂ ಒಂದು ಯಾವುದೋ ತೋರಿಸ್ತಾ ಇದ್ರಿ ನೀವು.
ಗಂಡ ಬೇರುಂಡ
ಓ ಮೈ ಗಾಡ್, ಗಂಡಬೇರುಂಡ, ಅದು ಮೈಸೂರಿಗಂತೂ ತುಂಬಾ Special.
ಮೈಸೂರು. ಹೌದು,
ಸೊ ಹೀಗಿದ್ದಾಗ you have this also. Yeah, ಸೊ ಇನ್ನು ಮುಂದೆ ನನ್ನ shopping ಹಬ್ಬಗಳಿಗೆ ಇಲ್ಲೇ ಅಂತ ಫಿಕ್ಸ್ ಆಯಿತು. ನಿಮ್ಮ shopping ಕೂಡ ಇಲ್ಲೇ ಆಗಲಿ ಅಂತ ನಾನು ಕೇಳ್ಕೊತೀನಿ.
ಖಂಡಿತ ಎಲ್ಲ ಹಬ್ಬಗಳಿಗೂ ಎಲ್ಲ ಥರ ವಿಶೇಷವಾದದ್ದು ಇಲ್ಲಿ ಸಿಕ್ಕೇ ಸಿಗುತ್ತೆ. ಎಲ್ಲರೂ ಬಂದು ಇಲ್ಲಿ ಪರ್ಚೇಸ್ ಮಾಡಿ ಅನ್ನೋದೇ ನಮ್ಮ ಆಸೆ.
ಹಾಂ, ರೆಡ್ FM ನೋಡ್ತಾ ಇರ್ಬೇಕು, ಇದೆಲ್ಲ ಗೊತ್ತಾಗ್ಬೇಕು ನಿಮಗೆ ಅಂತ ಹೇಳಿದ್ರೆ. So this was me RJ Bhavana. And ಇವಾಗ ನಾವು ವಿಜಯ ಅವ್ರ ಮನೆಗೆ ಹೋಗ್ತೀವಿ, ಯಾಕಂದರೆ HomeMade ಈ ಎಳ್ಳು ಬೆಲ್ಲ, ಆಮೇಲೆ ಮೋಸ್ಟ್ ಇಂಪಾರ್ಟೆಂಟ್ಲಿ ಸಕ್ಕರೆ ಅಚ್ಚು, HomeMade ಸಕ್ಕರೆ ಅಚ್ಚು, ಅದು ಡಿಸೈನ್ ಸಕ್ಕರೆ ಅಚ್ಚು ಬೇಕು ಅಲ್ಲ. ನೀವೆಲ್ಲರೂ ನೋಡ್ತಾ ಇರಿ RedFmMysuru and YouTube page ನಮ್ಮಿಬ್ಬರೊಟ್ಟಿಗೆ.
ಇದು ಚೇರ್.
Bag with chair.
ನೀವೆಲ್ಲಾರು travel ಹೋದ್ರೆ ಬ್ಯಾಗ್ ಪ್ಲಸ್ ಚೇರ್ ಅದು.
ಓಕೆ,
ಸಪೋಸ್ ನೀವೇನೋ ಲಾಂಗ್ ಹೋಗ್ತಾ ಇದ್ರೆ
ನಿಮ್ಗೆಲ್ಲರೂ ಕುತ್ಕೋಬೇಕು
ಹಾಂ ಹಾಂ,
ಎಲ್ಲೋ ಒಂದ್ ಕಡೆ ಕೂತ್ಕೊಂಡು ಏನೋ ತಿಂದು ಸ್ವಲ್ಪ ಒಂಚೂರು ರಿಲ್ಯಾಕ್ಸ್
ಅನ್ಸಿದ್ರೆ
ನೋಡಿ, ಇದು ಬ್ಯಾಗು
ಮಾಡ್ಕೊಳ್ಳೋಣ ಅಂತಂದ್ರೆ
ಓಕೆ,
ಪ್ಲಸ್ ಚೇರ್.
ಹಂಗಾಯ್ತು.
ಓ ನೈಸ್. ಹಂಗಾರೆ this is also something new. ಎಷ್ಟು ಇನೋವೇಷನ್ಸ್ ಸರ್ ಅಂಗಡಿಯಲ್ಲಿ. Very nice concept, super concept. So I am loving it. I hope you also will love it. Don't forget to come to Shri Raghavendra Pooja Bhandar. Entire Red FM team ಅಂತೂ ಇನ್ಮೇಲೆ ಇಲ್ಲೇ shopping ಮಾಡೋದು. I hope ನಿಮ್ಮ ಮನೆಯ ಹಬ್ಬಗಳಿಗೆ ಒಂದು ಸ್ವಲ್ಪ ಸೊಗಡು ಜಾಸ್ತಿ ಆಗಬೇಕು ಅಂತ ಹೇಳಿದ್ರೆ ಪಕ್ಕಾ ಟ್ರೆಡಿಷ್ನಲ್ ಆಸ್ಪೀಷಿಯಸ್ ಐಟಮ್ಸ್ ಇಲ್ಲಿ ಸಿಗುತ್ತೆ, ಬಂದು ಖರೀದಿ ಮಾಡಿ. ಓಕೆ, ಸರಸ್ವತಿ ಅಲಿಯಾಸ್ ಮಣಿ ಅವರು ಇವಾಗ ಎಲ್ಲ ಪಾಕನ್ ಮಾಡ್ಕೊಂಡಾಯ್ತು. ಈ ತರ ಅಚ್ಚುಗಳಿಗೆ ಅದಕ್ಕೆ ತುಂಬೋದಾ?
ಫಸ್ಟು ಸ್ಟೆಪ್ಪು ಇದು.
ಏನದು?
ಹಾಲು ಹಾಕಿದ್ದೀನಿ ಅದಕ್ಕೆ, ಅದಿನ್ನೂ ಕುದಿಬೇಕು.
ಓಕೆ, ಹಾ
ಫಸ್ಟಿಂದ ಹೇಳಿ, ಫಸ್ಟಿಂದ ಹೇಳಿ.
ಹಾಲು ಕುದ್ಬಿಟ್ರೆ ಸೈಡಲ್ಲೆಲ್ಲ ಬಂದ್ಬಿಡುತ್ತೆ ಅದು.
ಹಾ,
ಆಮೇಲೆ ಅದನ್ನು ತೆಗೆದು ಜಾಲರಿ ಸೌಟಲ್ಲಿ ತೆಗಿತೀವಿ.
ಹಾಲನ್ನ ಕುದಿಸಿರೋದು. ಬರೀ ಹಾಲನ್ನು ಕುದಿಸಿದ್ರಾ?
ಹಾಂ ಹಾಂ, ಇಲ್ಲ, ಸಕ್ಕರೆ ಪಾಕ ಕುದಿಯುತ್ತೆ.
ಹಾ,
ಕುದ್ಮೇಲೆ ಹಾಲು ಹಾಕ್ಬೇಕು ಅದಕ್ಕೆ.
ಓಕೆ,
ಹಾಲು ಹಾಕಿದ್ರೆ ಅದು ಸ್ವಲ್ಪ ಕೊಳೆ ಇದ್ದರೆ ಎಲ್ಲ ಸುತ್ತ ಎಳ್ಕೊಂಡು ಬರುತ್ತೆ.
ಆಲ್ರೈಟ್.
ಅದನ್ನ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ.
ಹೌದಾ?
ಹ್ಞೂ,
ನೀವು ಮಿಕ್ಸ್ ಮಾಡಕ್ ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತಪ್ಪ, ನೀವು ಬರೀ ಟಚ್ ಮಾಡು ಅಂತೀರಾ. ಆಮೇಲೆ ಏನ್ ಮಾಡ್ಬೇಕು?
ಅದನ್ನ ಚೆನ್ನಾಗಿ ಕುದ್ದು ಬಂದಮೇಲೆ ಇದಕ್ಕೆ ಶೋಧಿಸಿಟ್ಕೊಂಡ್ಬಿಡ್ತೀನಿ.
ಈ ತರ ಪಾಕ ಆಗುತ್ತೆ ಅದು. ಓಕೆ,
ಇದಕ್ಕೆ ಶೋಧಿಸಿಟ್ಕೋತೀನಿ.
ಜಾಲರಿನಲ್ಲೇ ಶೋಧಿಸ್ಕೋಬೋದಾ?
ಅಲ್ಲಿ ಇಟ್ಕೊಂಡಿದ್ದೀನಿ ಜಾಲಿ.
ಸೊ ಸಕ್ಕರೆ ಪಾಕ, ಹಾಲು ಅಷ್ಟೇ.
ಹೌದು,
ಸೊ ಈ ತರ ಪಾಕ ಬರುತ್ತೆ ಅದು.
ಬರಬೇಕು ಬರಬೇಕು, ಕುದಿಬೇಕು.
ಪಾಕ ಬಂದ ನಂತರ ಈ ತರ ಅಚ್ಚು ರೆಡಿ ಮಾಡ್ಕೋಬೇಕು.
ಅದು ಚೆನ್ನಾಗಿ ಒಂದು 5 ನಿಮಿಷ ಕುದಿಬೇಕು.
5 ನಿಮಿಷ ಅಷ್ಟೇ.
ಹಾಂ, ಕುದ್ರೆ ಸುತ್ತ ಸಕ್ಕರೆ ಕರಗಿದ ಮೇಲೆ ಹಾಲು ಹಾಕಿದ್ಮೇಲೆ ಅದು ಕುದ್ರೆ ಸೈಡಲ್ಲೆಲ್ಲ ಬಂದ್ಬಿಡುತ್ತೆ.
ಓಕೆ, ಆ ಸಕ್ಕರೆಗೆ ನೀರು ಹಾಕ್ತೀರಾ?
ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ.
ನೀವು ಇವಾಗಲೇ ತಿನ್ನೋದ್ರು ಮಾತಾಡ್ಬಿಟ್ರೆ ನನಗೆ ಆಸೆ ಜಾಸ್ತಿ ಹೋಗುತ್ತೆ ಆಮೇಲೆ.
ಒಂದು ಸೇರಿಗೆ ಒಂದು ಲೋಟ ನೀರು ಹಾಕ್ತೀನಿ.
1 ಕೆಜಿಗೆ?
1 ಕೆಜಿಗೆ ಒಂದು 1/4 ಲೀಟ್ರ್ ಹಿಡ್ಸುತ್ತಲ್ಲ ನೀರು, ಅಷ್ಟು ನೀರು ಹಾಕ್ತೀನಿ.
ಹಾ, 1 ಕೆಜಿಗೆ 1/4 ಲೀಟ್ರು ನೀರು. ಆಮೇಲೆ ಅದು ಓಕೆ, ಅದು ಕರಗ್ತಾ ಇದ್ದ ಹಾಗೇನೆ ಅದಕ್ಕೆ ಹಾಲು ಹಾಕಬೇಕು.
5 ಕೆಜಿ ಒಟ್ಟಿಗೆ ಕರಗಿಸ್ಕೊಂಡ್ಬಿಡ್ತೀನಿ. ಕರಗೋ ತನಕ ಸೌಟಾಡಿಸ್ತಿರ್ಬೇಕು, ಇಲ್ದಿದ್ರೆ ತಳ ಹಿಡ್ಕೊಳ್ಳುತ್ತೆ ಸಕ್ಕರೆ.
ಓಕೆ, ಹಾಲು ಎಷ್ಟು ಹಾಕ್ಬೇಕಾಗುತ್ತೆ ಇವಾಗ? 1 ಕೆಜಿಗೆ 1/4 ಲೀಟ್ರು ಹಾಲು, 1/4 ಲೀಟ್ರು ಹಾಲು, 1/4 ಲೀಟ್ರು ನೀರು.
1/4 ಲೀಟ್ರ್ ಹಾಕ್ತೀನಿ ಅಷ್ಟೇ ನಾನು. 1/4 ಲೀಟ್ರ್ ಹಾಲು ಹಾಕ್ತೀನಿ.
ಸೂಪರ್.
ಆಮೇಲೆ ಅದನ್ನು ಸುತ್ತ ಬರುತ್ತಲ್ಲ, ಅದನ್ನು ತೆಗೆದು ಇಡ್ತೀನಿ. ಕೆಲವ್ರು ಇಷ್ಟಪಟ್ಟು ತಿಂತಾರೆ, ಯಾರು ತಿಂತಾರೋ ಅವ್ರಿಗೆ ಕೊಡ್ತೀನಿ.
ಆಮೇಲೆ ಅದನ್ನ ಆ ಜಾಲರಿನಲ್ಲಿ ಸೋಸ್ಕೊಂಡ್ರೆ ಈ ತರ ಪಾಕ ರೆಡಿ ಆಗತ್ತೆ.
ಅದನ್ನು ಇದಕ್ಕೆ ಸೋಸ್ತೀನಿ, ಪಾಕ ರೆಡಿ ಆಗುತ್ತೆ.
ಪಾಕ ರೆಡಿ ಆದ್ಮೇಲೆ
ಆಮೇಲೆ ಒಲೆ ಮೇಲೆ ಇಟ್ಕೋತೀನಿ ಸ್ವಲ್ಪ ಸ್ವಲ್ಪ, ಅರ್ಧ ಕೆ ಜಿಗೆ ಒಂದು ಸಲ.
ಎಸ್, ಇಲ್ಲಿ ಅಚ್ಚಿದೆ. ಈ ಅಚ್ಚಿಗೆ ನಾನು ಸುರಿಲಾ?
ಓ, ಇನ್ನೂ ಬಂದಿಲ್ಲ ಅದು,
ಹೌದಾ? ಓಕೆ,
ಬರಬೇಕದು.
ಈ ತರ ಅಚ್ಚುಗಳಿಗೆ ಹಾಕೊಂಡ ನಂತರ
ತೆಗಿಬೇಕು.
ಅಚ್ಚು, I mean the readymade home made ಅಚ್ಚು ರೆಡಿ ಆಗುತ್ತೆ. ಡಿಸೈನ್ ಡಿಸೈನ್ ಶೇಪಲ್ಲಿ ಇಲ್ಲಿ ಆನೆ ಇದೆ. ವಾವ್, ಇಲ್ಲೊಂದು ಫ್ಲವರ್ ಇದೆ.
ಅಲ್ಲಿದೆಯಲ್ಲ ಅದೆಲ್ಲ ಚೆಲ್ಕೊಳ್ಳಿ, ಅಲ್ಲಿ ತಟ್ಟೆಲಿರೋದೆಲ್ಲ.
ಇಲ್ಲಿ ತುಳಸಿ ಕಟ್ಟೆ ಅನ್ಸುತ್ತೆ. ಇದೇನು ಹಕ್ಕಿ. Super. So home made. ಆಸೆ ಜಾಸ್ತಿ ಆಗ್ತಾರೆ ನನಗೆ ತಿನ್ನಬೇಕು ಅಂತ. ಬಟ್ sankranti ಹಬ್ಬದ ತನಕ ಕಾರಣ. ಸೊ sankranti ಮುಂಚಿತವಾಗಿ ನೀವೇನೇನೆಲ್ಲ ಮಾಡಬೇಕು ಅಂತ ತೋರಿಸ್ಕೊಟ್ಟಾಗಿದೆ. ಆ್ಯಂಡ್ ನಮ್ಮ ಬಾಸ್ ಅಜ್ಜಿ ಕೂಡ ಇಲ್ಲಿ ಇದ್ದಾರೆ, ಅವರಿನ್ನೂ ಪಾಕ ಮಾಡ್ತಾನೆ ಇರ್ತಾರೆ. So if you want all this then Mysuru ನಾ ಹೇಳಿದ ಕಡೆ ನೀವು ಬರಬೇಕು. RedFmMysuru Facebook page and YouTube ಪೇಜ್ನ ನೋಡ್ತಾ ಇರಬೇಕು. ಏನು ಮಾಡ್ಬೇಕು ಅಜ್ಜಿ? Masthmajamaadi ಅಂತ ಹೇಳಿ ಇವಾಗ
ನಾನೇನು ನೀ ಹೇಳ್ಬಿಟ್ಟಿಯಲ್ಲ
ನೀವು ಹೇಳಿ, ನಾನು ಹೇಳ್ಕೊಟ್ಟೆ ಅಂತ.
ಏನು ಇಲ್ಲ, ತಿಂದು ಸಂತೋಷ ಪಡಿ ಅಂತ ಹೇಳ್ತೀನಿ ನಾನು.
Masthmajamaadi ಅನ್ಬೇಕು ಇವಾಗ. ಇಲ್ಲ, ನೀವು ಹೇಳತಂಗ ನಾ ಬಿಡಲ್ವಲ್ಲ ಇವಾಗ.
ತಿಂದು ಎಲ್ಲರೂ ಸಂತೋಷವಾಗಿ ಕುಣಿದಾಡಿ ಅಂತ ಅಲ್ವಾ?
ಹಾ, ಎಲ್ರಿಗೂ ಹೇಳಿ sankranti ಹಬ್ಬದ ಶುಭಾಶಯ ಅಂತ.
ತಿನ್ನಿ ಎಲ್ಲರೂ ಸಂತೋಷವಾಗಿ. ನಾ ಜನಕ್ಕೋಸ್ಕರನೇ ಮಾಡೋದು, ನನಗೋಸ್ಕರ ಅಂತಲ್ಲ.
ಹಾ,
ಮಾಡೋ ಅವಶ್ಯಕತೆ ಇಲ್ಲ, ಆದರೆ ಜನ ಆಸೆ ಪಡ್ತಾರೆ ಅಂತ ಮಾಡ್ತೀನಿ. ಎಲ್ಲರೂ ಸಂತೋಷವಾಗಿ ತಿಂತಾರೆ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ನೀವು ಇದನ್ನ?
ನಾನು 40 ವರ್ಷದಿಂದ ಮಾಡ್ತಾಯಿದ್ದೀನಿ.
40 ವರ್ಷದಿಂದ. ಸೊ 40 ವರ್ಷದ ಕೈ ರುಚಿ ತಿನ್ಬೇಕು ಅಂತ ಹೇಳಿದ್ರೆ ಇದನ್ನೆಲ್ಲ ಖರೀದಿ ಮಾಡಬೇಕು.
40 ವರ್ಷದಿಂದ ಮಾಡ್ತಾಯಿದ್ದೀನಿ.
ನಾ ಇನ್ನೊಂದು ಹೇಳಕ್ ಹೇಳ್ದೆ ನಿಮ್ಗೆ, ಹೇಳಿ Masthmajamaadi ಅಂತ.
ಏನು ಹ್ಞೂ, Masthmajamaadi ಎಲ್ಲರೂ. ನಾನು ಮಾಡಿ ಮಾಡಿ ಖುಷಿ ಪಡ್ತೀನಿ.
ಸೂಪರ್.
ಎಲ್ಲರೂ ತಿಂತೀನಿ.
ನೀವೆಲ್ಲ ತಿಂದು ತಿಂದು Masthmajamaadi ಅಂತ. ಅಂದ್ರೆ ಎಷ್ಟು ಪೀಸ್ ಬರುತ್ತೆ?
ಎಣಿಸೋಲ್ಲ ನಾನು, ತೂಕ ತಾನೆ.
ಹೌದಪ್ಪ, ತೂಕದ ಮಾತದು, ಹಳೆ ತಲೆಗಳೆಲ್ಲ ಅದನ್ನೇ ಹೇಳೋದು, ಎಡ್ಸಲ್ಲ ನಾವು ಕೊಡ್ತೀವಿ ಅಷ್ಟೇ ಅಂತ.
ಕೆಜಿ ಅಲ್ವಾ, ಕೆಜಿ ಅರ್ಧ ಕೆಜಿ ಒಂದು. ಇಲ್ಲ, ಕಲರ್ ಯಾರೂ ಇಷ್ಟಪಡಲ್ಲ. ಅದಲ್ಲದೆ ಕಲರ್ ಹಾಕ್ಬಿಟ್ರೆ ಏನಾಗುತ್ತೆ, ಬರ್ತಾ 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 ಮಂಕು ಆಗುತ್ತೆ. ಆಮೇಲೆ ಪಾತ್ರೆ ಮಣೆಗಳು ಎಲ್ಲ ತೊಳಿಬೇಕು.
ಆ ಕೆಲಸ ಜಾಸ್ತಿ ಪ್ಲಸ್ ಹೆಲ್ದಿನೂ ಇರ್ಲಿ ಅಂತ ಲೆಕ್ಕ.
ವೈಟ್ ಅಲ್ಲ, ವೈಟ್ ಬರೋದೇ ಇಲ್ಲ. ಆವಾಗ ನಾನು ಮನೆ ಎಲ್ಲ ಎರಡೆರಡು ಸಲ ನೀರಲ್ಲಿ ಹಾಕಿ ತೊಳೆದು, ಆಮೇಲೆ ಆ ಪಾತ್ರೆಗೆ ಮೆತ್ಕೊಂಡು ಅದೆಲ್ಲ ವೇಸ್ಟು.
ವೈಟ್ ಯಾವಾಗ್ಲೂ ಚೆನ್ನಾಗಿರುತ್ತೆ. Okay, super. ಹಂಗಾರೆ ಇದುವರೆಗೂ 40 ವರ್ಷದ ಸರ್ವಿಸ್ನಲ್ಲಿ ನೀವು ಒಂದು ದಿನಕ್ಕೆ 10 ಕೆಜಿ ಮಾಡ್ತೀರಾ ಅಂತ ಹೇಳಿದ್ರೆ ಇದುವರೆಗೂ 1 ಕ್ವಿಂಟಾಲ್ಕಿಂತ ಜಾಸ್ತಿ ಮಾಡ್ಬಿಟ್ಟಿರ್ತೀರ.
ಹಾಂ, 40 ವರ್ಷದಿಂದ ಮಾಡ್ತೀನಿ. ಅಯ್ಯೋ, ಲೆಕ್ಕನೇ ಇಲ್ಲ.
ಇವಾಗಲೇ ಮಾಡಿರ್ತೀನಿ.
ಲೆಕ್ಕನೇ ಇಲ್ಲ. ಸೂಪರ್.
ಲೆಕ್ಕನೇ ಇಲ್ಲ.
ನಿಮ್ ಹೆಸರೇನಂದ್ರಿ ಅಜ್ಜಿ?
ಸರಸ್ವತಿ ಅಂತ.
ಅದು ತಾಯಿ ಮನೇಲಿ ಇಟ್ಟಿದ್ದೋ ಇಲ್ಲಿ ಬಂದ ಮೇಲೆ ಇಟ್ಟಿದ್ದೋ?
ಯಾವುದೋ ತಾಯಿ ಮನೇಲಿ ಇದ್ದಾಗ ಮಣಿ ಅಂತಲೇ ಕರಿತಿದ್ರು, ಸರಸ್ವತಿ ಅಂತ ಇಟ್ಟಿದ್ರು.
ಹಾ ಹಾ,
ಆದರೆ ಚಾಲ್ತಿಲಿರಲಿಲ್ಲ.
ಚಾಲ್ತಿಲಿರ್ಲಿಲ್ಲ.
ಹಾಂ, ಆಮೇಲೆ ಇಲ್ಲಿ ಬಂದಮೇಲೆ ಅಫಿಷಿಯಲಾಗಿ ನಮ್ಮ ಯಜಮಾನ್ರು ಗೌರ್ಮೆಂಟ್ ಪ್ರೆಸ್ಸಲ್ಲಿ ಕೆಲಸದಲ್ಲಿದ್ರಲ್ಲ, ಆವಾಗ ನಾಮಿನಿ ಕೊಡಬೇಕಲ್ವ, ಆವಾಗ ಸರಸ್ವತಿ ಅಂತ ಹಾಕ್ಬಿಟ್ಟು ಕೊಟ್ಟರು.
ಇದೊಂದು ಮಜಾ. ಅಬ್ಬಾ, ಸೂಪರ್.
ನನ್ನ ಪಾಸ್ಪೋರ್ಟಲ್ಲಿ ಅದರಲ್ಲೆಲ್ಲ ಅದೇ.
ಸರಸ್ವತಿ ಅಲಿಯಾಸ್ ಮಣಿ. ಎಲ್ಲೆಲ್ಲ ಹೋಗಿದ್ದೀರಾ ಪಾಸ್ಪೋರ್ಟ್ ಇಟ್ಕೊಂಡು?
ನಾನು UKಗೆ ಹೋಗಿದ್ದೆ.
ಓ ಫ್ಯಾಬುಲಸ್, UK ಎಲ್ಲ ತಿರುಗ್ಬಿಟ್ಟಿದ್ದಾರೆ ನಮ್ಮ ಸರಸ್ವತಿ ಅಲಿಯಾಸ್ ಮಣಿ ಅವರು. ಸೊ ಬೇಜಾನ್ ಎಕ್ಸ್ಪೀರಿಯನ್ಸ್ ಇರುವಂತಹ ಇವರ ಕೈಯಾರೆ ಮಾಡಿರುವಂತಹ ಈ ಅಚ್ಚುಗಳನ್ನ ನೀವು ತಿನ್ಲೇಬೇಕು ಅಂದ್ರೆ ಶ್ರೀ ರಾಘವೇಂದ್ರ ಪೂಜಾ ಭಂಡಾರಕ್ಕೆ ಹೋಗ್ಲೇಬೇಕು ಅಲ್ವಾ ಅಜ್ಜಿ?
ಹ್ಞೂ.
ನನ್ನ ಹೆಸರೇ ಕೇಳಿಲ್ಲ, ನೀವು ಇಷ್ಟೊಂದು ಮಾತಾಡಿದ್ರಿ ನನ್ನ ಜೊತೆ.
ಜ್ಯೋತಿನಾ?
ಇಲ್ಲ.
ಪ್ರೀತಿ.
ಅಲ್ಲ.
ರವಿ ಮಗಳಲ್ವಾ?
ಇಲ್ಲಪ್ಪ.
ಅಲ್ವಾ? ನಾ ರವಿ ಮಗಳು ಅಂತ ತಿಳ್ಕೊಂಡಿದ್ದೀನಿ.
ಭಾವನಾ ಅಂತ.
ಭಾವನಾ.
ನಾನು ರೇಡಿಯೋನಲ್ಲಿ ಕೆಲಸ ಮಾಡೋದು.
ಹೌದಾ?
11ರಿಂದ 2 ಗಂಟೆ ನನ್ನ ಶೋ ಬರುತ್ತೆ.
ಯಾವುದು ನಿಮ್ಮ ಸಿರಿ ಚಾನಲ್ನಲ್ಲ?
ರೆಡ್ FM. ಇಲ್ಲ, ರೆಡ್ FM ಅಂತ ರೇಡಿಯೋ.
ರೇಡಿಯೋ.
ಹಾಂ, ಕೇಳಿ ನಾಳೆಯಿಂದ ಕೆಲಸ ಮಾಡ್ಬೇಕಾದ್ರೆ ಹಾಕ್ಕೊಂಡು.
ಸರಿ ಸರಿ. ನಾನಿಲ್ಲ, ಹಾಡು ಹಾಕೋತೀನಿ, ಇಲ್ಲೇ ಮೊಬೈಲ್ ಇಟ್ಕೊಂಡಿದ್ದೀನಿ, ಹಾಡು ಹಾಕ್ಕೋತೀನಿ.
ಮತ್ತು ರೇಡಿಯೋ ಹಾಕೋಬೇಕು ನೀವು, ಮಿಸ್ ಮಾಡಂಗಿಲ್ಲ.
ಯಾವುದು FM?
ಹಾಂ, 93.5, 93.5 ಮಿಸ್ ಮಾಡಬೇಡಿ.
ಎಷ್ಟನೇದು? ಹ್ಞೂ, ಸರಿ ಸರಿ ಸರಿ,
11 ಗಂಟೆಗೆ ನಾ ಬರ್ತೀನಿ, ಓಕೆನಾ?
ಹಾಕೋತೀನಿ. ಯಾವ ಟೈಮು? ಬೆಳಗ್ಗೆ 11?
ಬೆಳಗ್ಗೆ 11ರಿಂದ 2 ಗಂಟೆ ತನಕ ನಾನೇ.
ಓಕೆ, ಹಾಕೋತೀನಿ.
Okay, super. Match fixing ಆಗೋಯ್ತು.
ಅದಕ್ಕೂ ಟೈಮ್ ಇರಲ್ಲ ನನಗೆ, ಪುರ್ಸೊತ್ತಿದ್ರಲ್ವೇ ಹಾಡು ಕೇಳೋ ಅಷ್ಟು. ಹಾಕಿಬಿಟ್ಬಿಟ್ಟಿರ್ತೀನಿ, ಯಾವುದೋ ಒಂದು ರೆಕಾರ್ಡ್ ಮಾಡ್ಕೊಂಡಿರೋದೆಲ್ಲ.
ಅದು ಎಷ್ಟೊತ್ತಿರ್ಬೇಕಿದು?
ನಾನು ಇಲ್ಲ, ಅಲ್ಲಿ ಇಡ್ತಾ ಇಲ್ಲಿ ಕಾಣುತ್ತಲ್ವಾ, ಇದು ಆರಿದೆ ಅಂತಲೇ ಲೆಕ್ಕ ಅದು.
ಹಾಂ, ಓಕೆ.
ಹ್ಞೂ, ಸ್ವಲ್ಪ ಬಂದುಬಿಟ್ರೆ ಸಾಕು, ಅಭ್ಯಾಸ ಆಗೋಗಿದೆ.
ಸೊ ಒಂದು 3-4 ನಿಮಿಷದಲ್ಲಿ ಆರು ಬಿಡುತ್ತಾ?
ಒಂದು ಸತಿ ಪಾಕ ಮಾಡೋ ಅಷ್ಟರಲ್ಲಿ.
ಹ್ಞೂ ಹ್ಞೂ.
ಸಕ್ಕರೆ ಹಚ್ಚೋದು HomeMade ಹೇಗೆ ಮಾಡೋದು ಅಂತ ನೋಡಿದ್ದಾಯ್ತು, ಮಾಡೋದು ಹೇಗೆ ಅಂತ ಕಲ್ತಿದ್ದಾಯ್ತು. ಇವಾಗ ನಮ್ಮ ಸರಸ್ವತಿ ಅಲಿಯಾಸ್ ಮಣಿಯವರು ಈ ಎಳ್ಳು ಬೆಲ್ಲ ಮಿಕ್ಸ್ ಮಾಡೋದಿದೆಯಲ್ಲ, ಅದೊಂಥರ ಕಲೆ. ಸೊ ಆ ಕಲೆನ ನಾವು ಇವರಿಂದ ಕದೀತಾ ಇದ್ದೀವಿ. ಹೇಗೆ ಮಿಕ್ಸ್ ಮಾಡೋದು ಅಜ್ಜಿ? ಇವಾಗ 1 kg ನಾನು ಈ ಎಳ್ಳನ್ನು ರೆಡಿ ಮಾಡ್ಕೋಬೇಕು. ಅದಕ್ಕೆ ಎಳ್ಳೆಷ್ಟು ಬೇಕು, ಕೊಬ್ಬರಿ ಎಷ್ಟು ಬೇಕು, ಕಡಲೆ ಎಷ್ಟು ಬೇಕು ಎಲ್ಲ ಹೇಳಬೇಕು.
1/4 kg ಕಡಲೆಕಾಯಿ ಬೀಜ, 1/4 kg ಬೆಲ್ಲ, 300 ಗ್ರಾಮು ಕಡಲೆ, 150 ಗ್ರಾಮ್ ಹುರ್ಗಡ್ಲೆ.
1/4 kg ಕಡಲೆಕಾಯಿ ಬೀಜ, 1/4 kg ಬೆಲ್ಲ.
ನಾನು ಕಮ್ಮಿನೇ ಹಾಕೋದು.
ಓಕೆ,
ಹುರ್ಗಡ್ಲೆ 150 ಗ್ರಾಮು, ಕೊಬ್ಬರಿ 150 ಗ್ರಾಮು.
ಹುರ್ಗಡ್ಲೆ ಮತ್ತು ಕೊಬ್ಬರಿ ಒಂದು ಸ್ವಲ್ಪ ಕಮ್ಮಿ.
ಕಮ್ಮಿ, ಅರ್ಧ ಅರ್ಧ, ಅರ್ಧಕ್ಕರ್ಧ ಕಮ್ಮಿನೇ ಅದು.
ಓಕೆ
ಯಾಕೆಂದರೆ ಕೊಬ್ಬರಿ ತೂಕ ಇರಲ್ವಲ್ಲ, ಜಾಸ್ತಿ ಬರುತ್ತೆ ಆದ್ದರಿಂದ.
ಸರಿ, ಡನ್.
ಆಮೇಲೆ ಎಳ್ಳು 100 ಗ್ರಾಮ್.
ಎಳ್ಳು 100 ಗ್ರಾಮ್, ಕಡಲೆಕಾಯಿ ಬೀಜ.
ಒಟ್ಟಿಗೆ ಇದಕ್ಕೆ ಒಟ್ಟಿಗೆ ಬೆರೆಸಲ್ಲ ನಾನು. ಕಡಲೆಕಾಯಿ ಬೀಜ 1/4 kg, ಬೆಲ್ಲ 1/4 kg, ಹುರ್ಗಡ್ಲೆ ಕೊಬ್ಬರಿ 150 150 ಗ್ರಾಮು, ಎಳ್ಳು 100 ಗ್ರಾಮ್
ಹಾಂ, ಓಕೆ, ಸೂಪರ್. ಇವಾಗ ಇದೆಲ್ಲ ಮಿಕ್ಸ್ ಮಾಡಿರೋದೇ ಇದೆ, ರೆಡಿಮೇಡ್.
ಮಿಕ್ಸ್ ಮಾಡಿರೋದು.
ವಾವ್, ಆ್ಯಕ್ಚುಲಿ ಜಾಸ್ತಿ ಬೆಲ್ಲ ಹಾಕೊಂಡ್ರು ಪರವಾಗಿಲ್ವಾ?
ಇಲ್ಲ, ಇದಕ್ಕಿನ್ನೂ ಕಡಲೆಕಾಯಿ ಬೀಜ ಹಾಕಬೇಕು, ನಾನು ಇನ್ನೂ ಆರಿಸ್ಕೊಂಡಿಲ್ಲ.
Okay, done.
ಆರಿಸ್ಕೊಂಡ್ಬಿಟ್ಟು ಹಾಕಿ.
ಆ್ಯಕ್ಚುಲಿ ಎಳ್ಳು ಬೆಲ್ಲದಲ್ಲಿ ನಾವು ಎಲ್ಲ ಆಫೀಸಲ್ಲೆಲ್ಲ ತೊಗೊಂಬಂದ್ರೆ ಯಾರಾದರೂ ಬೆಲ್ಲನ ತುಂಬಾ ಎತ್ತುತ್ತೀವಿ. ಸೊ ಅದಕ್ಕೆ ಹೇಳಿದೆ ಬೆಲ್ಲ ಜಾಸ್ತಿ ಹಾಕೋಬೋದಾ ಅಂದರೆ ಒಂದು 300 ಗ್ರಾಮ್ ಹಾಕೋಬೋದಾ?
ಹ್ಞೂ, ಹಾಕ್ಬೋದು. ಸಮ ಸಮ ಹಾಕ್ತೀನಿ ನಾನು ಕಡಲೆಕಾಯಿ ಬೀಜನೂ ಬೆಲ್ಲನೂ, ಚೆನ್ನಾಗಿರುತ್ತೆ.
ಸಮಾನ ಇರಬೇಕು ಎಲ್ಲ ಅಂತ.
ಅಥವಾ ಸ್ವೀಟ್ ಬೇಕು ಅನ್ನೋರು ಬೇಕಾದ್ರೆ ಬೆಲ್ಲ ಹಾಕೋಬೋದು.
ಸೂಪರ್. ಸೊ ಇದೆಲ್ಲ ರೆಡಿ ಮಿಕ್ಸ್ಚರ್ ಆಗಿ ಸಿಗುತ್ತೆ ಶ್ರೀ ರಾಘವೇಂದ್ರ ಪೂಜಾ ಭಂಡಾರಲ್ಲಿ.
ಇದು ಯಾರಿಗೋ ಕೊಡೋಕ್ಕೆ ಅಂತ ಇಟ್ಟಿದ್ದೀನಿ.
ಸೂಪರ್. That's ಕೊಬ್ಬರಿ, finely chopped authentic home made ಕೊಬ್ಬರಿ, ಬೆಲ್ಲ, ಅಚ್ಚು ಎಲ್ಲ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ದಾಯ್ತು. ಇಲ್ಲಿ ಬಂದು ತಗೊಳ್ಳಿ ಅಂತ ತಿಳಿಸಿದಾಯ್ತು. ನಾನು ಮನೆಗೆ ತೊಗೊಂಡಿದ್ದಾಯ್ತು. ಎಂಟೈರ್ RedFM team ಕೂಡ ತೊಗೊಂಡು ಹೋಗ್ತೀನಿ. ಸೊ ನೀವು ಕೂಡ ಬನ್ನಿ ತಗೊಳ್ಳಿ. ನಮ್ಮ ಸರಸ್ವತಿ ಅಲಿಯಾಸ್ ಮಣಿಯವ್ರ 40 years experience. So I am sure that you will love it ಅಲ್ವಾ?
ಹಾಂ,
ಅವ್ರಿಗೆಲ್ಲ ಇಷ್ಟ ಆಗುತ್ತೆ ತಾನೇ ಇದು ಜನರಿಗೆ?
ಯಾರಿಗೆ ಇಷ್ಟ ಆಗಿನೇ ತಾನೇಮ್ಮ 10 kg ಇದ್ದಿದ್ದು ಇವಾಗ ಎರಡು ಮೂಟೆ ಸಕ್ಕರೆಗೆ ಬಂದಿದೆ. 300 kg ಬಂದಿದೆ.
ಅಬ್ಬಾ, 10 kg ಇದ್ದಿದ್ದು ಇವಾಗ 2 ಮೂಟೆಗೆ ಬಂದಿದೆ, ಇಷ್ಟ ಆಗಿದ್ದಕ್ಕೆ.
ಆಮೇಲೆ ಇದು ಅಷ್ಟೇ, 25 kg ಇದ್ದಿದ್ದು ಇವಾಗ 100 kg ಬಂದಿದೆ.
ಅಬ್ಬಾ, 100 kg. So ಪ್ರತಿ sankranti 100 kg ಬರ್ತಾನೆ ಇರ್ತಾರೆ.
ಇನ್ನೂ ಬರ್ತಾರೆ, ಇನ್ನೂ ಬರ್ತಾರೆ, ಇನ್ನೂ ಬರ್ತಾರೆ. ಹಬ್ಬ ನಾಳೆ ಅನ್ನೋವರೆಗೂ ಬರ್ತಾರೆ.
ನಂಗೆ ಇನ್ನು 30 kg ಬೇಕು.
ಅಯ್ಯೋ ದೇವ್ರೆ.
ಸೂಪರ್. ಸೊ ಇದೆಲ್ಲ ಇಲ್ಲಿ ಪ್ರಿಪೇರ್ ಆಗುತ್ತೆ. ಖುದ್ ನಮ್ಮ ಸರಸ್ವತಿ ಅಲಿಯಾಸ್ ಮಣಿಯವರು ಮಾಡ್ತಾರೆ. ಬಟ್ ನಿಮ್ಗಿದು ಸಿಗೋದು ಒಂದೇ ಒಂದು ಜಾಗದಲ್ಲಿ, ಅದು ಯಾವುದು ನೀವು ಇವಾಗ ತಿಳ್ಕೊತೀರ. ಎಳ್ಳು ಬೆಲ್ಲ ಹೇಗೆ ಮಾಡೋದು ಆ್ಯಂಡ್ ಅಚ್ಚುಗಳು ಎಷ್ಟು Special ಆಗಿ ಮಾಡ್ತಾರೆ, ಅದರಲ್ಲೂ home made, very clean, very traditional ನೋಡಿದ್ದಾಯ್ತು. ಆದರೆ ಅದನ್ನು ನೀವೆಲ್ಲರೂ ಖರೀದಿ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿ ಬರಬೇಕು, Shri Raghavendra condiments. So this is the place. ಇಲ್ಲಿ ನಿಮಗೆ ಎಲ್ಲ ತಿನ್ನೋ ಪದಾರ್ಥಗಳು ಸಿಗುತ್ತೆ, ಒಳಗಡೆ ಪೂಜೆ ಮಾಡೋ ಪದಾರ್ಥಗಳು ಸಿಗುತ್ತೆ. ಸೊ ತಪ್ಪದೇ ನಿಮ್ಮ sankranti ಹಬ್ಬವನ್ನು ಇಲ್ಲೇ ಆಚರಿಸಿ.
ಮಿಸ್ ಮಾಡಬೇಡಿ, ರೆಡ್ FM ಕೇಳ್ತಾ ಇರಿ. ಶ್ರೀ ರಾಘವೇಂದ್ರ ಪೂಜಾ ಭಂಡಾರಕ್ಕೆ ಬನ್ನಿ,
Masthmajamaadi.
ಸೊ ನಾನು RJ Bhavana ಅಂತೂ ತುಂಬಾನೇ ಎಂಜಾಯ್ ಮಾಡಿದ್ದೀನಿ. ಶ್ರೀ ರಾಘವೇಂದ್ರ ಪೂಜಾ ಭಂಡಾರಿಗೆ ಬಂದು ನನ್ನ ಹಬ್ಬದ ಪ್ರತಿಯೊಂದು ಅಂದರೆ ಚಿಕ್ಕ ಪುಟ್ಟ ದೊಡ್ಡ Special ಆಗಿರುವಂತಹ ಐಟಮ್ಸ್ಗಳನ್ನು ಖರೀದಿ ಮಾಡಿದ್ದಾಗಿದೆ. ನೀವು ನಿಮ್ಮ ಮನೆಯಲ್ಲಿ ನಡೆಯುವಂತಹ ಹಬ್ಬಗಳಾಗಿರ್ಬೋದು, ಮದುವೆ ಸಮಾರಂಭ ಆಗಿರ್ಬೋದು, ಇದೆಲ್ಲದಕ್ಕೂ ಕೂಡ ಒನ್ ಪಾಯಿಂಟ್ ಸೊಲ್ಯೂಷನ್ ಅಂತ ಹೇಳಿದ್ರೆ ಶ್ರೀ ರಾಘವೇಂದ್ರ ಪೂಜಾ ಭಂಡಾರ್ ಅಂತ ನಾನು ಹೇಳ್ತೀನಿ. ನೀವು ಅಷ್ಟೇ, ನೀವು ಕೇಳ್ಕೊಂಡಿದ್ದೀರಾ, ಇನ್ನು ಬೇರೆಯವ್ರಿಗೂ ಕೂಡ ಹೇಳಿ. ಶ್ರೀ ರಾಘವೇಂದ್ರ ಪೂಜಾ ಭಂಡಾರಿಗೆ ಬನ್ನಿ, shopping ಮಾಡಿ. 100 ಫೀಟ್ ರೋಡಲ್ಲಿದೆ, ಮರಿಬೇಡಿ.